ಯಾರ ಹುಡುಗಿ ಹೋದಾಗ ಚುಡಾಯಿಸ್ತಾರೆ, ಅಥವಾ ಯಾವುದೋ ಬಸ್ ಸ್ಟ್ಯಾಂಡ್ ಅಲ್ಲಿ ನಿಂತು ನಾಲ್ಕೈದು ಹುಡುಗರು ಏನೋ ಹೋಗೋ ಬರೋರಿಗೆಲ್ಲ ಚುಡಾಯಿಸ್ತಿದ್ದಾರೆ, ಬೈಕಲ್ಲಿ ರ್ಯಾಶ್ ಆಗಿ ಹೋಗ್ತಾರೆ, ಅಥವಾ ಇನ್ನೇನೋ ರೋಡಲ್ಲಿ ನಿಂತು ಬರ್ಡೇ ಮಾಡೋದು, ರೋಡಲ್ಲಿ ಏನೋ ಅಬ್ಸ್ಟ್ರಕ್ಟ್ ಮಾಡೋದು, ನ್ಯೂಸೆನ್ಸ್ ಮಾಡೋದೆಲ್ಲ ಏನಾದ್ರು ಕೊಂಡು ಬಂದ್ರೆ ನೀವು 112ಗೆ ಫೋನ್ ಮಾಡಿದ್ರೆ ಆದಷ್ಟು ಬೇಗ ಏನೋ ನಮ್ಮ 112 ವೆಹಿಕಲ್ ನಿಮ್ಮಲ್ಲಿ ಬರುತ್ತೆ. ಆಮೇಲೆ ನೀವು ಯಾರು ಮಾಹಿತಿ ಕೊಟ್ಟಿದ್ದೀರಾ, ನಿಮ್ಮ ಮಾಹಿತಿನ ಏನು ಆ ಸಹಾಯವಾಣಿ ಗುಪ್ತವಾಗಿರ್ತದೆ. ನೀವು ಹೆಸರು ನಂಬರ್ ಹೇಳಿದ್ರು ಕೂಡ ನಾನು ಯಾಕೆ ಹೇಳ್ಬೇಕು ಅಲ್ಲಿ ಮತ್ತೆ ಅವ್ರಿಗೆ ಹೇಳಿದ್ರೆ ಆ ರೀತಿ ಮಾಹಿತಿನ ನಾವು ಬಹಿರಂಗ ಪಡಿಸೋದಿಲ್ಲ. ಅರ್ಥ ಆಯ್ತಾ? ಇದನ್ನು ಉಪಯೋಗಿಸ್ಬೇಕು. ಈವನ್ ನೀವು ಮನೆಗೆ ಬೀಗ ಹಾಕಿ ಹೋಗುವಾಗ ಕೂಡ ನಿಮ್ಮಲ್ಲಿ ಏನಾದ್ರು ವ್ಯಾಲ್ಯೂಯಬಲ್ ಸ್ವತ್ತು, ಚಿನ್ನ, ಹಣ ಇಂಥದ್ದೇನಾದ್ರು ಇದ್ರೆ ಅದನ್ನು ದಯವಿಟ್ಟು ಲಾಕರ್ ಅಲ್ಲಿ ಇಟ್ಟು ಹೋಗಿ. ಅರ್ಥ ಆಯ್ತಾ? ನಿಮ್ಗೆ ಆ ಲಾಕರ್ ಕಷ್ಟ ಆಯ್ತು ಅಂತಾರೆ, ಈವನ್ 112ಗೆ ಫೋನ್ ಮಾಡಿ ನಾವು ನಮ್ಗೆ ಹೇಳ್ತಾರೆ, ನಾವು ಅದಕ್ಕೆ ಏನು ಪರಿಹಾರ ಮಾಡ್ಬೋದು ಅಂತ ಹೇಳ್ತೀವಿ. ಈಗ ತಗೊಂಡೋಗಲ್ಲ, ಅರ್ಜೆಂಟ್ ಆಗಿ ತಂದಿದ್ದೀವಿ, ನಾಡಿದ್ದು ಬೇಕು ಇಂಥ ವಿಚಾರ. ಆಮೇಲೆ ಕದ್ದು ಹೋದ್ಮೇಲೆ ಇಷ್ಟು ಚಿನ್ನ ಇಟ್ಟಿದ್ದೀವಿ ಸರ್, ಇಷ್ಟು ಹಣ ಇತ್ತು ಸರ್, ಕದ್ಕೊಂಡು ಹೋದ್ರು ಅಂತ ಹೇಳಿ ಏನೋ ನಾವು ರೋಗ ಬಂದ ಮೇಲೆ ಔಷಧಿ ಮಾಡೋದಕ್ಕಿಂತ ರೋಗ ಪ್ರಿವೆನ್ಷನ್ is better than. ಅರ್ಥ ಆಯ್ತಾ? ಇಷ್ಟು ಮಾಹಿತಿನ ಹೇಳಲಿಕ್ಕೆ ಇದನ್ನು ನೀವು ಕೇಳ್ಕೊಂಡು ನಿಮ್ಮಷ್ಟಕ್ಕೆ ಇಟ್ಕೊಳ್ಳೋದಲ್ಲ. ಈಗ ನಿಮ್ಮ ಮನೆಯಲ್ಲಿ ನಿಮ್ಮ ಧರ್ಮಪತ್ನಿ ಇರ್ತಾರೆ.